ಎಂಕ್ ಅಂಚತೆ ಶೇಖರ ಎಂಕಿತ ಎನ್ನಡ ಅಲ್ಲಿ ಮೋಕೆ ಉಂಡೆ ಇಜ್ಜ ಮಣದ ಎಂಕ್ ಇನ್ನು ನಿಗಂಟ ಅವಡು ಎಂಕ್ ಇನ್ನು ಪನೋಡಿ.
ಹಾಂ ಹ್ಞೂ ಹ್ಞೂ ಇದಾದ ನದೇ ನಲ್ಲು ಇದಾದ ಅನ್ಪ ದಕ್ಕುಣ ದಕ್ಕು ಪೆಜ್ಜಿನ ಪೆಜ್ಜಿ.
ಹ್ಮ್ ಹೆಂಗೆ ಕಿರಿಕಿರಿ ಆಪುನೊಂದು.
ಹಾಗೆ ಅಲ್ಲವಾ, ಎಂತ ಗೊತ್ತುಂಟಾ, ನೀನು ಒಂದು ಕಂಕ್ಲೂಷನ್ ಹೇಳ ಎಂತಾದರೂ ಅವ ಬೇಕಾದರೆ ಅವ ಹೋಗಲಿ ಅವ. ಹಾಂ, ಎಂತ ಹೇಳ್ತೀನಿ ನೀನು?
ಎಂತ ಶೇಖರ ಇದೊಂದು ನನ್ಗೆ ಕಿರಿಕಿರಿ ಸಹಿ ಸಹಿಸ್ಲಿಕ್ಕೆ ಆಗುದಿಲ್ಲ.
ಹ್ಞೂ
ನಾವು ಹುಡುಗಿಯರಂದ್ರೆ ಎಂತ ಇವನ್ಗೆ ಗೊತ್ತುಂಟಾ? ನಮ್ಗೆ ನಮ್ಮದಾದ ಒಂದು ಪ್ರಪಂಚ ಉಂಟು, ನಮ್ಗೆ ಏನು ಬೇಕು ಏನು ಬೇಡ ಅದೆಲ್ಲ ಗೊತ್ತುಂಟ ಇವನಿಗೆ?
ಕರೆಕ್ಟ್. ಹ್ಞೂ ಹ್ಞೂ
ಯಾವಾಗ ನೋಡಿದ್ರೆ ಅವನ ಹತ್ರ ಯಾಕೆ ಮಾತಾಡುದು, ಇವನ ಹತ್ರ ಯಾಕೆ ಮಾತಾಡುದು, ಅಲ್ಲಿಗೆ ಯಾಕೆ ಹೋದದ್ದು, ಇಲ್ಲಿ ಯಾಕೆ ಹೋದದ್ದು, ಸಾದಿಯಲ್ಲಿ ಹೋಗುವಾಗ ಒಬ್ಬನನ್ನು ನೋಡಿ ನಗ್ಲಿಕ್ಕಿಲ್ಲ.
ಛ ಹ್ಞೂ
ಶೇಖರನ್ನ ನಮ್ಮ ಅಂಗಡಿದ ಶೇಖರನ್ನಲ್ಲಿ ಸಿಕ್ಕಿದ್ರು ಅಂತ ನನ್ನ ಆಗಿದ್ದಕ್ಕೆ ಶೇಖರನ್ನ ತಾವದು ಯಾಕೆ ದಾಯ ತೆಲ್ಪುನು ಇವನ್ ಕೇಳುದು ನನ್ನ ಹತ್ರ.
ಹ್ಞೂ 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 ಹೌದು ಕರೆಕ್ಟ್.
ಆದ್ರೆ ನಮ್ಗೆ ಹುಡುಗಿಯರಿಗೆ ಒಳ್ಳೇದಾಗುದಿಲ್ಲ, ನಮ್ಗೆ ಅದು ಸರಿಯಾಗುದಿಲ್ಲ.
ಅಲ್ಲ, ಮದುವೆಗಿಂತ ಮುಂಚೆ ಹೀಗೆ ಮಾಡಿದವ.
ಮತ್ತೆ ಮದುವೆ ಆದ ನಂತರ ಹಾಗಾದ್ರೆ ನಾನು ಯಾರ ಹತ್ರ ಹೋಗಿ ಹೇಳುದು?
ಹಾಂ ಕರೆಕ್ಟ್.
ಈಗ ಗೊತ್ತಾದದ್ದು ಒಳ್ಳೇದಲ್ಲ.
ಈಗಾದರೆ ನಾನಿದ್ದೇನೆ, ನನ್ನ ಹತ್ರ ಹೇಳ್ಬೋದು ಮತ್ತು.
ಹೌದು, ಅದೇ ನನ್ಗೆ ಈಗ ಇದೆಲ್ಲ ಗೊತ್ತಾದದ್ದು ಬಾರಿ ಖುಷಿ ಆಯ್ತು.
ಹೌದು ಹೌದು.
ಇದು ನನ್ಗೆ ಕಿರಿಕಿರಿ ಆಗ್ತದೆ, ನನ್ಗೆ ಇದೆಲ್ಲ ಆಗುದಿಲ್ಲ. ಮತ್ತೆ ನನ್ಗೆ ನೊಂದು ನೋಡಿ ಅಂತೆ ಸರಿ ಇಲ್ಲ.
ಹ್ಞೂ ಹೌದು.
ನನ್ಗೆ ಮೊನ್ನೆ ಒಂದ್ ಜನ ಹೇಳಿದ್ರು, ಅಂದ್ರೆ ವಿಷಯ ಏನಂದ್ರೆ ಇವನು ಲವ್ ಮಾಡುವಾಗ ನಾನು ಸಣ್ಣದು, ಹನ್ನೆರಡು ವರ್ಷ ನನ್ಗೆ.
ಹ್ಞೂ ಹಾಂ ಚಿಕ್ಕ ಚಿಕ್ಕ ಹೌದು, ಹನ್ನೆರಡು ವರ್ಷ.
ಇವನು
ಆವಾಗ ನೀನು ಅಲ್ಲಿ ಸುರತ್ಕಲ್ ಹತ್ರ ಒಂದು ಮದುವೆಗೆ ಬ ವಾರಿ ಹಾಂ ಹಾಂ ಹ್ಞೂ
ಇವನು ವಾರಿಜನ ಮದುವೆಯಲ್ಲಿ ಫುಲ್ ಪೌಡರ್ ಹಾಕಿ ಕೂತಿದ್ದಾನೆ, ನಂಗೆ ಅದು ಗೊತ್ತಾಗ್ಲಿಲ್ಲ. ಮತ್ತೆ ಇವನು ಲವ್ ಮಾಡ್ದ ಅಂತ ಎಲ್ಲ ನಾನ್ ಸಹ ಲವ್ ಮಾಡಿದೆ.
ಮುಖ ತೊಳೆಯುವಾಗಲೇ ಮುಖ ತೊಳೆಯುವಾಗ ನಿಂಗೆ ಗೊತ್ತಾಯಿತು ಇದು ಒರಿಜಿನಲ್ ಕಲರ್ ಆಯ್ತಲ್ಲ.
ಹೌದು ಗೊತ್ತಾಯ್ತು, ಆದ್ರೆ ಎಂತ ಮಾಡುದು, ಲವ್ ಮಾಡಿ ಆಯ್ತಲ್ಲ, ಅದಕ್ಕೆ ಮತ್ತೆ ಬೇಡ ಸಾಯಿಲಿ ಅಂತ ಬಿಟ್ಟೆ ನಾನು.
ಸಾಯ್ಲಿ, ಇರಲಿ ಇರಲಿ ಇರಲಿ.
ಇದು ನನ್ಗೆ ಈಗ ಕಿರಿಕಿರಿ ಜಾಸ್ತಿ ಆಗ್ತಾ ಉಂಟು ನನ್ಗೆ. ಇದು ಈಗ ಮತ್ತೆ ಕರೆಕ್ಟ್ ಪಿಕ್ಚರ್ ಗೊತ್ತಾಯ್ತು ಇದು ಎಂತದ್ದು ಅಂತ.
ಹಾಂ
ಮತ್ತೆ ನನ್ಗೆ ಮೊನ್ನೆ ಸುರೇಶ ಸಹ ಹೇಳಿದ, ಅವನಿಗೆ ಅಡ್ಡೆ ಸೂಟ್ ಆಪುಜಿದೆ, ಆ ಒಂಜಿ ಕುಲ್ಲುನಾಗ ಒಂಜಿ ಲಾಯ್ಕ್ ತೋಜೋಡು ಅಂತ ಅವನು ಹೇಳಿದ.
ಹಾಂ ಹ್ಞೂ ಕರೆಕ್ಟ್.
ಅಂದ್ರೆ ನಾನು ಮತ್ತೆ ಸುರೇಶ ಕೂತ್ಕೊಳ್ಳುವಾಗ ಚಂದ ಕಾಣ್ತದಂತೆ, ನೀವು ಸಹ ಹೇಳಿದಲ್ಲ ಬೈಕಲ್ಲಿ ಹೋಗಿ.
ಹ್ಞೂ ಚಂದ ಹಾಂ ಚಂದ ಇದ್ದಾನೆ ಅವ, ಚಂದ ಇದ್ದಾನೆ.
ಹೌದೌದು, ಅದಕ್ಕೆ ಬೇಡ ಇವನ್ಗೇನು ಹುಡುಗಿಯರು ಕಮ್ಮಿ ಉಂಟಾ, ಭೂಮಿಯಲ್ಲಿ ಒಂದು ಅಷ್ಟು ಹುಡುಗಿಯರಿದ್ದಾರೆ ಅಂತದೇ ಒಂದು ಕಪ್ಪಿದು ನೋಡಿ ಆಗ್ಲಿ.
ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ
ನನ್ನ ಹಿಂದೆ ಇದು ಇವನು ಬಿದ್ದು ಕಿರಿಕಿರಿ ಮಾಡಿಕೊಂಡು ಫೋನ್ ಮಾಡುದು, ಫೋನ್ ಮಾಡಿ ತೆಗಿ.
ಕಿರಿಕಿರಿ ಮಾಡೋದು ಇಡೀ ದಿವಸ, ಫೋನ್ ಮಾಡೋದು ಫೋನ್ ಮಾಡೋದು ಎರಡು ಗಂಟೆ ರಾತ್ರಿಗೆ ಪಾಪ ಅದು.
ನಾನೆಂತ ಭೂತವ?
ಹೌದು ಕರೆಕ್ಟ್ ಕರೆಕ್ಟ್.
ಆ ಭೂತವ ನಾನು, ಗೂಬೆಯ ನಾನು? ರಾತ್ರಿ ಅಷ್ಟು ಹೊತ್ತಿಗೆ ಎಚ್ಚರಿಗೆ ಕೂತ್ಕೊಳ್ಳಿಕ್ಕೆ ಇವನ ಫೋನ್ ಬರ್ತದಂತ?
ಹೌದು ಹೌದು.
ಇವನ್ಗೆ ಸೀಕುಂಟು ಅಂತ ರಾತ್ರಿ ಫೋನ್ ಮಾಡುದು?
ಹ್ಞೂ ಹ್ಞೂ ಅವರು ಅಲ್ಲ, ಆ ಕಡೆ ಅಪ್ಪ ಮಲಗಿರ್ತಾರೆ ಅವರು ಪಾಪ ಅಲ್ಲ, ಅವರಿಗೆ ಉಪದ್ರ ಅಲ್ಲ ಆ ಥರ.
ನಂಗೆ ಬೇರೆ ಕೆಲಸ ಅಲ್ವಾ ನನ್ಗೆ? ಹೌದು, ಅಪ್ಪನ್ಗೆ ಅಪ್ಪ ಮಲ್ಲ ನಂಗೆ ಮಾತಾಡ್ಲಿಕ್ಕೆ ಆಗ್ತದೆ ಇವನ ಹತ್ರ ಮಾತಾಡಿ ಫೋನ್ ಮಾಡಿ ಇವನ್ ಕೇಳುದು, ಎಂತ ಮಾಡಿದಿ, ಅಲ್ಲಿ ಹೋದದ್ಯಾ, ಇಲ್ಲಿ ಹೋದ್ಯಾ? ಅವನತ್ರ ಇವನ ಅಜ್ಜಿ ಶುಂಠಿ ಒಂದು
ಛೆ
ಬೇಡ ನಂಗೆ, ಇವ ಈಗಲ್ಲ ಇವನೇ, ನಾನು ನಿನ್ನ ಹತ್ರ ಹೇಳುದು ಈಗಲೇ, ನನ್ಗೆ ಆಗುದಿಲ್ಲ ಇದು, ಗೊತ್ತಾಯ್ತಲ್ಲ, ನಾನು ಹೋಗುದು.
ಹ್ಞೂ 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 ಹ್ಞೂ
ಶೇಖರ ಬರ್ಪೇನ್.
ನಲ್ಲ ಮಂಡೆ ವೆಚ್ಚ ಮಲ್ಪೊಚ್ಚಿ ಯಾನ್ ಒಂಜಿ ಪನ್ಪೆ ರವಿ, ಈ ಎಲ್ಲೆಲ್ಲ ವಿಷಯಕ್ಕೆ ಮಾತ ಜುವೆ ತನ್ನರ ಬಲ್ಲಿ ಬಲ್ದೆ ತನ್ನರ ಬಲ್ಲಿ ಬೊಕ್ಕ ಗುವೆಲ್ ಹಾಕ್ಯಾರ ಬಲ್ಲಿ. ಯಾನ್ ಗುವೆದಲ್ಪ ಜನ ಉಂತವೆ ಇಲ್ಲ ಆಯ್ತಲ್ಲ. ಹಾಂ ಬೊಕ್ಕ ಮಂಡೆಗೆ ಓಲದೆ ತನುಚ್ಚಿ ದೇವರುಲ್ಲೇರು. ಇತ್ತೆ ಭೂಮಿ ವಿಶಾಲವಾದುಂಡು ಮಾರಾಯ. ಇತ್ತೆ ಒಂಜಿ ಪೊಣ್ಣು ಹಾಲು ಪಾಲು ಬಂದನ ಅಲ್ನ ಅಪ್ಪೆ ಕುಡೊರ್ತಿ ಆಯ್ತು ದಾದ ಗಡಿಬಿಡಿ ಮಲ್ಪೆರ ಬಲ್ಲಿ. ಐಕ್ಯ ಮನ್ಪುಣಿ ಒಂಜಿ ಲವ್ ಮಲ್ಪುನಾಗ ಉಡಲ್ದ ಉಲಾಯಿದೆ ತೊಂದು ನಾಭಿ ಮುಟ್ಟಲ ಕೊನಪುಣಿ ಹತ್ತು ಪೊಣ್ಣನು ಪೊಣ್ಣನು ದೆತ್ತ ನೋಡು ಆಂಡ ಆಪುಂಡು ಆಯ್ಜಿನ ಪೋಂಡು ಆತಿ. ಇತ್ತೆ ಲವ್ ಅವು ಆಪಿನ ಒಂಜಿ ಸಹಜ. ಇತ್ತ ನಿನ್ನ ಪೌಡರ್ ತೂದ ಲವ್ ಮಲ್ದಿನಿ ಈ ಮೊಂದ ಕೆರ್ದೆ ಪೋಯಿನಿ ಆತು ಬೇಗ ಅವು ಅಡಿಗೆ ಲವ್ ಕಟ್ಟಾಂಡು ಅವು ಮುಸುಂಟು ಇತ್ತದ ಅರ್ಧ. ಇತ್ತ ಮಂಡ್ಯ ಚಾನಲ್ ಪೋಚಿ ನನ್ನ ಜೀವ ಬರದ ದೇತಂಡ್ರೆ ಪೋಚಿ ಅವ ಧೈರ್ಯ ದೇತನು ಅಲ್ಲಿ ಎಡ್ಡೆ ಪೊಣ್ಣಾಲ್. ಎನ್ನ ಮೊಬೈಲ್ ಮುರಾಣಿ ಪೂರ ಆಳಾತನಿ ನೀರಿಗೆ ಹೊಡ್ದು ಅಲ್ಲೊಂಜಿ ನಂಬರ್ ಕೊರೆಂಕ್.
ಹಾ.